ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಸ್ವದೇಶಿ ಆಯುರ್ವೇದ ಔಷಧಾಲಯ ಬಾರ್ಕೂರು ರಥ ಬೀದಿಯಲ್ಲಿದೆ. ರಥ ಬೀದಿಯಲ್ಲಿರತಕ್ಕಂಥ ಸ್ವದೇಶಿ ಆಯುರ್ವೇದದವರು ಒಂದು ಗಿಫ್ಟ್ ನೀಡಿದ್ದಾರೆ. ಶಿವರಾತ್ರಿ ಹಬ್ಬದಂದು ಹಾಡಿದಂಥ ಮಕ್ಕಳಿಗೆ ಗಿಫ್ಟ್ ನೀಡಿದ್ದಾರೆ. ಇಂದು ನಾನಿಲ್ಲಿ ಹಳ್ಳಾಡಿ ಕ್ಲಾಸಲ್ಲಿದ್ದೇನೆ. ಹಳ್ಳಾಡಿ ಕ್ಲಾಸಲ್ಲಿ ಹಾಡಿದಂಥ ಮಕ್ಕಳು ಮತ್ತು ದೊಡ್ಡವರಿಗೆ ಗಿಫ್ಟನ್ನು ನೀಡ್ತೇನೆ. 4 ಜನ ಹಾಡಿದ್ದಾರೆ. ಅದರಲ್ಲಿ ಸನ್ನಿಧಿಗೆ ನೀಡ್ತೇನೆ. ಸನ್ನಿಧಿ, ಅವಳು ಸನ್ನಿಧಿಗೆ ಒಂದು ಗಿಫ್ಟ್. ಅದೇ ರೀತಿ ದಿವ್ಯಾರಿಗೆ ಒಂದು ಗಿಫ್ಟ್, ದಿವ್ಯಾ. ಅದೇ ರೀತಿ ವಿಸ್ಮಯ್ಗೆ ಒಂದು ಗಿಫ್ಟ್. ಹಾಗೆ ಅಶ್ವಿನಿ ಮೇಡಮ್ ಅವರಿಗೆ ಅವರ ಮಗ ಬಂದು ತಗೊಳ್ತಾನೆ ಗಿಫ್ಟ್. ಬಾ ಬಾ, thank you. 4 ಜನ ಗಿಫ್ಟ್ ನೀಡಿದ್ವಿ. ಹಾಗೆ ಈ ಗಿಫ್ಟ್ ಅನ್ನು ನೀಡಿದಂತ ಗಣೇಶ್ ಶೆಟ್ಟಿ ಅವರಿಗೆ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಧನ್ಯವಾದ ಗಣೇಶ್ ಶೆಟ್ಟಿ ಅವರೇ, thank you. ನಮಸ್ಕಾರ. ಬಾರ್ಕೂರು ವಿದ್ಯಾರ್ಥಿಗಳಿಗೆ, ಅಂದರೆ ಶಿವರಾತ್ರಿಯಲ್ಲಿ ಭಾಗವಹಿಸಿದಂಥ, ಶಿವರಾತ್ರಿ ಪಂಚಲಿಂಗೇಶ್ವರ ದೇವಸ್ಥಾನದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಹಾಡಿದಂಥ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ದೊಡ್ಡವರು ಸಣ್ಣವರೆಲ್ಲ ಇದ್ದಾರೆ. ಅವರಿಗೆ ನಮ್ಮ ಸ್ವದೇಶಿ ಆಯುರ್ವೇದ ಮೆಡಿಕಲ್ನವರು, ಅಂದರೆ ಗಣೇಶ್ ಶೆಟ್ಟರು ನಮ್ಮ ಮಿತ್ರರು, ಅವರು ನೀಡಿದ್ದಾರೆ. ಅವರು ಸ್ಪಾನ್ಸರ್ ಮಾಡಿದಂಥ ಗಿಫ್ಟ್ ಇದೆ. ಆ ಗಿಫ್ಟನ್ನು ಇವರಿಗೆ ನೀಡ್ತಿದ್ದೇನೆ. ಹಾಗೆ ಈ ಗಿಫ್ಟ್ ನೀಡಿದಂಥ ಗಣೇಶ್ ಶೆಟ್ಟಿ ಅವರಿಗೆ ಪ್ರೀತಿ ಧನ್ಯವಾದ ತಿಳಿಸ್ತೇವೆ. ಈಗ ಒಬ್ಬೊಬ್ಬರಿಗೆ ಕೊಡ್ತಾ ಹೋಗೋಣ. ಈಗ ನಮನ ಅಡಿಗ ಅವರು, ನಮನ ಅಡಿಗ ಅವರು, ಅದೇ ರೀತಿ ಸಾನ್ವಿ ಎಸ್ ಹೇರೂರು, ಅದೇ ರೀತಿ ರಕ್ಷಿತಾ ನಲ್ಕುದ್ರು ಬಾರ್ಕೂರು, ನಿಹಾರಿಕಾ ಬಾರ್ಕೂರು, ಅದೇ ರೀತಿ ಧನ್ವಿನ್ ಹಂದಾಡಿ, ಹಂದಾಡಿ ಧನ್ವಿನ್, ಅದೇ ರೀತಿ ಪ್ರಗತಿ, ಪ್ರಣತಿ ಹಂದಾಡಿ, ಸನ್ವಿತಾ ಹಂದಾಡಿ, ಶ್ರೀರಜ ಹಂದಾಡಿ ಬ್ರಹ್ಮಾವರ, ಇದು ಪ್ರಗತಿ ಹಂದಾಡಿ, ಅದೇ ರೀತಿ ರಶ್ಮಿ ಮೇಡಮ್ ಅವರು. ಎಲ್ಲರಿಗೂ ಧನ್ಯವಾದ. ಅದೇ ರೀತಿ ಗಣೇಶ್ ಶೆಟ್ಟರಿಗೆ, ಸುಬ್ರಹ್ಮಣ್ಯ ಪೂಜಾರಿ ಅವರಿಗೆ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಹಾಗೆ ಇನ್ನೊಂದು ಗಿಫ್ಟ್ ಇದೆ, ಜ್ಞಾನೇಶನಿಗೆ ಕೊಡೋಣ. ಜ್ಞಾನೇಶ್ ಬಾರ್ಕೂರು, ಜ್ಞಾನೇಶನಿಗೂ ಕೂಡ ನೀಡ್ತೇವೆ. ಜ್ಞಾನೇಶನಿಗೂ ಕೂಡ ಎಲ್ಲ ಉತ್ತಮವಾಗಿ ಹಾಡಿದ್ರಿ. ಎಲ್ಲರಿಗೂ ಸ್ಪಾನ್ಸರ್ ಪರವಾಗಿ ಪ್ರೀತಿ ಧನ್ಯವಾದಗಳು. Thank you. Salikeri ಕ್ಲಾಸಲ್ಲಿದ್ದೇನೆ. ಸಾಲಿಕೇರಿ ಕ್ಲಾಸಲ್ಲಿ ಬಹುಮಾನ ಅಂದರೆ ಒಂದು ಮೊನ್ನೆ ಶಿವರಾತ್ರಿಯಲ್ಲಿ ಹಾಡಿದ್ದಕ್ಕೆ ಗಣೇಶ್ ಶೆಟ್ಟರು ನಮ್ಮ ಮಿತ್ರರು ಸ್ವದೇಶಿ ಆಯುರ್ವೇದ ಔಷಧಾಲಯದವರು ಗಿಫ್ಟ್ ನೀಡಿದ್ದಾರೆ. ಅದನ್ನು ನಮ್ಮ ಇವರಿಗೆ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಹಾಡಿದಂಥ ಪುಟಾಣಿಗಳಿಗೆ ನೀಡ್ತಿದ್ದೇವೆ. ಹಾಗೆ ಈ ಬಹುಮಾನ ನೀಡಿದಂಥ ಗಣೇಶ್ ಶೆಟ್ಟರಿಗೆ ಪ್ರೀತಿಯ ಧನ್ಯವಾದಗಳು. ಹಾಗೆ ಮೊದಲು ಹಿಮಾಲಿ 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 ಅಂತ ಆಯ್ತು. ಹಿಮಾಲಿಗೆ ನೀಡ್ತೇನೆ. ಅದೇ ರೀತಿ ಹಿಮಾನಿಗೂ ಒಂದು ಬಹುಮಾನ. ಹಾಗೆ ಇದೆಲ್ಲ ಪ್ರೋತ್ಸಾಹಕವಾಗಿ ಪೂರ್ವಿಕಳಿಗೆ ಬಹುಮಾನ. ಹಾಗೆ ಬಹುಮಾನವನ್ನು ನೀಡಿದಂಥ ಗಣೇಶ್ ಶೆಟ್ಟರಿಗೆ, ಅದೇ ರೀತಿ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದವರು, ಅದೇ ರೀತಿ ಸುಬ್ರಹ್ಮಣ್ಯ ಪೂಜಾರಿ ಅವರು, ಸುಮಂತ್ ಇಂಜಿನಿಯರಿಂಗ್ ವರ್ಕ್ಸಿನವರು, ಅವರಿಗೂ ಕೂಡ ಪ್ರೀತಿ ಧನ್ಯವಾದ ತಿಳಿಸ್ತೇವೆ. ಎಲ್ಲರಿಗೂ ಧನ್ಯವಾದ. Thank you.